ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಬದುಕು ನಿಜವಾಗ್ಲೂ ಕೂಡ ಅಪಾಯಕ್ಕೆ ಸಿಲುಕಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಮಗಳನ್ನ ಕಿತ್ಕೋಬೇಕು ಅಂತ ಅನ್ಕೊಂಡಂತ ಶ್ರೇಷ್ಠ ನಿಜಕ್ಕೂ ಭಾಗ್ಯ ಪ್ರಾಣಕ್ಕೆ ಆಪತ್ತು ತಂದಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಕನಿಕಾ ಬಂಡವಾಳವನ್ನ ಹೊರಗಡೆ ತೆಗಿಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇದರ ಜೊತೆಗೆ ಶ್ರೇಷ್ಠ ತನ್ನ ಮಗಳ ಬಗ್ಗೆ ಕೇಳ್ತಾಳೆ ಅಂತ ಭಾವಿಸಿದಾಳೆ ಅನ್ನೋದು ಭಾಗ್ಯಗೆ ತುಂಬಾ ಚೆನ್ನಾಗಿ ಗೊತ್ತದ. ಆದ್ರೂ ಕೂಡ ತನ್ನ ಮಗಳ ಬಗ್ಗೆ ಯಾವುದೇ ವಿಷಯವನ್ನ ಕೂಡ ಶ್ರೇಷ್ಠ ಹತ್ರ ಪ್ರಸ್ತಾಪ ಮಾಡೋದಿಲ್ಲ ಭಾಗ್ಯ. ಜೊತೆಗೆ ಕನಿಕಾ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಏನೋ ಪ್ಲಾನ್ ಮಾಡ್ಕೊಂಡೆ ಈ ಒಂದು ಜಾಬ್ಗೆ ಶ್ರೇಷ್ಠ ಬಂದದಾಳೆ ಅನ್ನೋದು ಭಾಗ್ಯಗೆ ತುಂಬಾ ಚೆನ್ನಾಗಿ ಗೊತ್ತದ. ಆದ್ರೆ ಏನಿರ್ಬೋದು ಅನ್ನೋದನ್ನ ಭಾಗ್ಯ ಯೋಚನೆ ಮಾಡ್ತಿದಾರ. ಅದಕ್ಕೂ ಮುಖ್ಯವಾಗಿ ಇಲ್ಲಿ ಕನಿಕಾ ಹೂಡಿರ್ತಕ್ಕಂಥ ಒಂದು ಬಾಣ ಛಿದ್ರ ಛಿದ್ರಗೊಳ್ಳುವ ಸಮಯ ಬಂದೇ ಬಿಟ್ಟಿದ. ಯಾಕಂದ್ರೆ ಇಲ್ಲಿ ಕನಿಕಾ ಬಂಡವಾಳವನ್ನ ಕರ್ಮಕಾಂಡವನ್ನ ಹೊರಗಡೆ ತೆಗೆಯುವುದಕ್ಕೆ ಭಾಗ್ಯ ಸನ್ನದ್ಧವಾಗಿ ನಿಂತ್ಕೊಂಡಿದ್ದಾರೆ. ಈ ಕಡೆ ಕನಿಕಾ ಯಾವುದೇ ಕಾರಣಕ್ಕೂ ಭಾಗ್ಯ ನನ್ನನ್ನ ಹೊರಗಡೆ ತೆಗೆಯೋಕೆ ಚಾನ್ಸೇ ಇಲ್ಲ, ನಾನಂತೂ ಸಿಕ್ ಬೀಳುವುದೇ ಇಲ್ಲ ಅಂತಂದ್ರೆ ಭಾಗ್ಯ ಯಾರೇ ಇದ್ರೂ ಅವರನ್ನ ಬುಡೋ ಸಮೇತ ಕಿತ್ತು ಹಾಕ್ತೀನಿ ಅಂತ ಹೇಳಿ ಭಾಗ್ಯ ಪಣ ತೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಪೂಜಾ ಮತ್ತೆ ಕಿಶನ್ ಇಬ್ರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ. ಈ ಒಂದು ವಿಷಯವನ್ನ ಪೂಜಾ ಭಾಗ್ಯಗೆ ಕಾಲ್ ಮಾಡಿ ತಿಳಿಸ್ತಾರೆ. ಭಾಗ್ಯಗೆ ಕಾಲ್ ಮಾಡಿ ತಿಳಿಸಿದಾಗ ನಿಜಕ್ಕೂ ಅಲ್ಲೇ ತನ್ಮಯ್ ಕೂಡ ಇರ್ತಾನೆ. ಮನೆಯಲ್ಲಿ ಕುಸುಮ ಅವರು ಮತ್ತೆ ಆ ಸುನಂದ್ ಅವರು ಇಬ್ರು ಕೂಡ ಯಾಕೆ ಪೂಜಾ ಕಾಲ್ ಮಾಡಿದ್ದು ಅಂತ ಹೇಳಿದಾಗ ಭಾಗ್ಯಗೆ ಆ ವಿಷಯವನ್ನ ಹೇಳುವುದಕ್ಕೆ ತುಂಬಾನೇ ಕಷ್ಟ ಆಗತ್ತ. ಮಗ ಇರುವುದ್ರಿಂದ ಹೇಗೆ ಹೇಳುವುದಪ್ಪ ಅಂತ ಯೋಚನೆ ಮಾಡ್ತಾರೆ. ಬಟ್ ಆದ್ರೂ ಕೂಡ ಅತ್ತೆ ಮತ್ತೆ ಅಮ್ಮ ತುಂಬಾ ಫೋರ್ಸ್ ಮಾಡ್ಲಾಗಿ ಅವರಿಬ್ರು ಟ್ರಿಪ್ಗೆ ಹೋಗ್ತಿದ್ದಾರೆ ಅನ್ನೋ ವಿಷಯವನ್ನ ಹೇಳ್ಬಿಡ್ತಾರೆ. ಈ ಒಂದು ವಿಷಯವನ್ನ ಕೇಳಿಸ್ಕೊಂಡಂತ ತನ್ಮಯ್, ನಾನು ಕೂಡ ಟ್ರಿಪ್ಗೆ ಹೋಗ್ತೀನಿ, ಟ್ರಿಪ್ಗೆ ಹೋಗಿ ತುಂಬಾ ದಿನ ಆಗಿದೆ, ನಾವು ಕೂಡ ಹೋಗೋಣ ಹೋಗೋಣ ಅಂತ ಹಠ ಮಾಡ್ತಾರೆ. ಬಟ್ ಇದು ಬೇಡ ಅಂತ ಹೇಳಿ ತುಂಬಾನೇ ಕನ್ವಿನ್ಸ್ ಮಾಡ್ಲಿಕ್ಕೆ ಭಾಗ್ಯ ಅವರು ಟ್ರೈ ಮಾಡ್ತಾರೆ. ಬಟ್ ಆದ್ರೂ ಕೂಡ ತನ್ಮಯ್ ಕನ್ವಿನ್ಸ್ ಆಗೋದಿಲ್ಲ. ಆಗ ನನಗೆ ಕೆಲ್ಸಕ್ಕೆ ರಜಾ ಸಿಗೋದಿಲ್ಲ, ಮೂರ್ ದಿನದಿಂದ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಯಾರು ರಜೆ ಕೊಡ್ತಾರೆ ಅಂಥದ್ರಲ್ಲೂ ಒಂದಿನ ಆದ್ರೆ ಪರವಾಗಿಲ್ಲ, ಮೂರ್ ದಿನ ಯಾರಾದ್ರೂ ರಜೆ ಕೊಡ್ತಾರೆ ಮಗನ, ಖಂಡಿತ ಸಾಧ್ಯ ಇಲ್ಲ ಅಂತ ಭಾಗ್ಯ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ನಿಂಗೇನ್ ರಜೆ ತಾನೇ ಬೇಕು, ರಜೆ ಇಲ್ಲ ತಾನೇ, ಇನ್ ಇಲ್ಲ ಅಂತ ತಾನೇ ನಿಂಗೆ ನನ್ನನ್ನು ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಪ್ರಾಬ್ಲಮ್ ಆಗ್ತಿರೋದು, ನಿನಗೆ ರಜೆ ಸ್ಯಾಂಕ್ಷನ್ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿದ್ದೆ. ಅಜ್ಜಿ ಫೋನ್ ತಗೋತದಾನ. ಇತ್ತ ಕಡೆ ಕಾಮತ್ ಮತ್ತೆ ಮೀನಾಕ್ಷಿ ಇಬ್ರು ಕೂಡ ಆದೀಶ್ವರ್ ಮನೆಗೆ ಬರ್ತದಾಗೆ ಮದ್ವೆ ಪ್ರಪೋಸಲ್ನ ಮುಂದಿಡ್ತಿದ್ದಾರೆ. ಆದೀಶ್ವರ್ ಯಾವುದೇ ಕಾರಣಕ್ಕೂ ಮದ್ವೆ ಆಗೋದಿಲ್ಲ, ಈಗ ಯಾಕೆ ಬಂತು ಮತ್ತೆ ಮದ್ವೆ ವಿಷಯ ಅಂತ ಪ್ರಶ್ನೆ ಮಾಡ್ತಾರೆ. ಯಾಕಂದ್ರೆ ಒಂದು ಒಳ್ಳೆ ಪ್ರಪೋಸಲ್ ಬಂದಿದೆ, ಹುಡುಗಿ ಕೂಡ ತುಂಬಾ ಚೆನ್ನಾಗಿದ್ದಾಳೆ, ಅದೇ ಕಾರಣಕ್ಕೋಸ್ಕರನೇ ಈ ವಿಷಯನ ಮಾತನಾಡ್ತಿರೋದು ಅಂತ ಹೇಳ್ತಾರೆ. ಪ್ಲೀಸ್ ನಂಗೆ ಮದ್ವೆ ಬೇಡ, ಅರ್ಥ ಮಾಡ್ಕೊಡಿ ಅಂತ ಆದೀಶ್ವರಿ ಹೇಳ್ತಿದ್ರೆ, ನೋಡು ಮಗ್ನ, ನಾವು ನಿನ್ಗೆ ಶತ್ರುಗಳಲ್ಲ, ನಿನ್ಗೆ ಒಳ್ಳೇದನ್ನೇ ಬಯಸೋರು, ಅದೇ ಕಾರಣಕ್ಕೆ ನೀನ್ ಮದುವೆ ಆಗ್ಬೇಕು ಅಂತ ಬಯಸ್ತಾ ಇದೀವಿ, ನನ್ಗೆ ಅರ್ಥ ಆಗುತ್ತೆ ನಿನ್ ಬದುಕಲ್ಲಿ ಸಾಕಷ್ಟು ರೀತಿಯ ಒಂದು ತೊಂದರೆಯನ್ನ ಅನುಭವಿಸಿದ್ಯಾ ಪ್ರೀತಿಯಿಂದ, ಅದನ್ನ ಮರೆತು ಹೋಗೋದು ಕಷ್ಟ. ಹಾಗಂತ ಮಾತ್ರಕ್ಕೆ ಅದನ್ನ ಮರೀದೆ ಅಲ್ಲಿ ಜೋತ್ ಬೀಳೋಕ್ ಆಗೋದಿಲ್ಲ ಅಲ್ವಾ? ನೀನು ಕೂಡ ಮರೆತು ಮುಂದೆ ಸಾಗ್ಬೇಕಾಗತ್ತೆ. ಆ ರೀತಿ ಆಗ್ಬೇಕು ಅಂದ್ರೆ ನಿನ್ ಮದ್ವೆ ಆಗ್ಲೇಬೇಕು. ನಾವೇನು ನಿನ್ಗಿಷ್ಟ ಆಗದೆ ಇರೋರ್ನ ತೋರಿಸಿ ಅವ್ರನ್ನ ಮದ್ವೆ ಆಗು ಅಂತ ಹೇಳ್ತಿಲ್ಲ. ನೀನು ಕೂಡ ನೋಡು, ಮಾತಾಡು, ನಿಂಗೆ ಇಷ್ಟ ಆದ್ರೆ ಒಪ್ಕೋ, ಇಲ್ಲ ಅಂದ್ರೆ ಬೇಡ, ಬೇರೆ ನೋಡೋಣ ಅಂತ ಕಾಮತ್ ಅವರು ಹೇಳ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಫ್ರೆಂಡಿಂದ ಕಾಲ್ ಬರುತ್ತೆ. ಅಬ್ಬಾ ಸದ್ಯ ಇವರಿಬ್ರ ನಡುವೆ ಸಿಕ್ಕಾಕೊಂಡು ಏನಪ್ಪ ಮಾಡ್ಲಿ ಅನ್ಕೋತದೆ ಫ್ರೆಂಡು. ನೀವೇ ನನ್ನನ್ನು ಇವತ್ತು ಕಾಪಾಡ್ಬಿಟ್ರಿ ಅಂತ ಆದೀಶ್ವರ್ ಮನ್ಸಲ್ಲೇ ಅನ್ಕೊಂಡಿದ್ದ. ನನಗೆ ಫೋನ್ ಬರ್ತದೆ ಅಪ್ಪ, ದಯವಿಟ್ಟು ಫೋನನ್ನು ಅಟೆಂಡ್ ಮಾಡಬೇಕು ಅಂತ ಹೇಳಿ ಬ್ಯುಸಿ ಇದ್ದೀನಿ ಅಂತ ಹೊರಟ್ಬಿಡ್ತಾರೆ. ನಂತರ ಅಲ್ಲಿ ಫ್ರೆಂಡ್, ನೀವು ಒಳ್ಳೆ ಸಮಯಕ್ಕೆ ಕಾಲ್ ಮಾಡಿ ನನ್ನನ್ನು ಕಾಪಾಡಿದ್ರಿ ಅಂತ ಹೇಳ್ತಿದ್ರೆ, ನಾನು ನಿಮ್ಮ ಫ್ರೆಂಡ್ ಅಲ್ಲ, ನಾನು ತನ್ಮಯ್ ಮಾತಾಡ್ತಿರೋದು ಅಂತ ಹೇಳುತ್ತೆ ಮಗು. ತನ್ಮಯ್ ಏನು ಕಾಲ್ ಮಾಡಿದ್ಯಾ, ಏನಾಯ್ತು ಅಲ್ಲಿ ಅಂತ ಕೇಳ್ತಿದ್ರೆ, ಏನೂ ಆಗಿಲ್ಲ ಅಂಕಲ್, ನಾನು ಅಮ್ಮ ಎಲ್ಲ ಟ್ರಿಪ್ಗೆ ಹೋಗ್ಬೇಕು ಅನ್ಕೊಂಡಿದ್ವಿ, ಅದೇ ಕಾರಣಕ್ಕೆ ಪ್ಲೀಸ್ ರಜೆ ಬೇಕಿತ್ತು, ಕೊಡ್ತೀರಾ ಅಲ್ವಾ? ನಮ್ಮಮ್ಮ ಮೂರು ದಿನ ಆಯಿತು ಕೆಲ್ಸಕ್ಕೆ ಸೇರಿ, ರಜೆ ಹೇಗೆ ಕೊಡೋದು, ಕೊಡ್ತಾರಾ ಅಂತ ಹೇಳ್ತಿದ್ದಾರೆ ಅಂದಾಗ, ಖಂಡಿತ ನಿನಗೆ ನಾನು ರಜೆ ಸ್ಯಾಂಕ್ಷನ್ ಮಾಡ್ತಿದ್ದೀನಿ, ನಿಮ್ಮ ಅಮ್ಮನ ಕರ್ಕೊಂಡು ಹೋಗು ಅಂತ ಆದೀಶ್ವರಿ ಹೇಳ್ಬಿಡ್ತಾರೆ. ಇದರಿಂದ ತುಂಬಾನೇ ಖುಷಿ ಆಗ್ಬಿಡುತ್ತೆ ತನ್ಮಯ್ಗೆ. ಹಾಗಾಗಿ ನೋಡಿದ್ರ ಆದಿ ಅಂಕಲ್ ನಮಗೆ ರಜೆ ಕೊಟ್ಟ ಆಯ್ತು, ಅಮ್ಮ ನೀನು ನನ್ನನ್ನು ಕರ್ಕೊಂಡೇ ಹೋಗ್ಬೇಕು ಅಂದಾಗ ಈ ಆದೀಶ್ವರ್ ಸರ್ಗೆ ಏನಾಗಿದೆ, ಈ ಆದಿ ಅವ್ರಿಗೆ ಯಾಕೆ ಈ ರೀತಿ ಮಾಡ್ತಿದ್ದಾರೆ, ರಜೆ ಯಾಕೆ ಕೊಟ್ಟರು, ಅಯ್ಯೋ ಕರ್ಮವೇ, ಏನ್ ಮಾಡ್ಲಿ ನಾನು ಅಂತ ಭಾಗ್ಯ ಅನ್ಕೋತಿದ್ದಾರೆ. ನಂತರ ತನ್ಮಯ್ನ, ಇಲ್ಲ ತನ್ಮಯ್ ಆಗೋದಿಲ್ಲ, ನೀನು ಈ ರೀತಿ ಫೋನ್ ಮಾಡಿ ರಜಾ ಕೇಳಿದ ಮಾತ್ರಕ್ಕೆ ನಾನು ಹೋಗೋಕ್ಕಾಗೋದಿಲ್ಲ ಅಂದಾಗ, ಏನಮ್ಮ ನೀನು ಈಗ ತಾನೇ ರಜಾ ಕೊಡಬೇಕಿತ್ತು ಹೋಗ್ತಿದ್ದೆ ಅಂತ ಹೇಳಿದೆ, ಇವಾಗ ಆಲ್ರೆಡಿ ನೋಡಿದ್ರೆ ಕರ್ಕೊಂಡು ಹೋಗಲ್ಲ ಅಂತದ್ಯಾ? ಇಲ್ಲ, ನೀನು ನನ್ನನ್ನು ಕರ್ಕೊಂಡು ಹೋಗಲೇಬೇಕು, ನೀನು ಕರ್ಕೊಂಡು ಹೋಗಿಲ್ಲ ಅಂದರೆ ನಾನು ಊಟನೂ ಮಾಡಲ್ಲ ಏನು ಮಾಡಲ್ಲ ಅಂತ ಉಪವಾಸ ಸತ್ಯಾಗ್ರಹ ಕೂತ್ಬಿಡ್ತಾನೆ. ತದನಂತರ ಭಾಗ್ಯ ಆದೀಶ್ವರ್ಗೆ ಕಾಲ್ ಮಾಡಿದೆ, ಏನು ಆದಿ ಅವರ ನೀವು, ಅವ್ನು ಕೇಳ್ದ ಅಂತ ರಜಾ ಕೊಡೋದ, ಯಾಕೆ ಏನು ಅಂತ ಕೇಳುವುದಲ್ವಾ ಅಂದಾಗ ಹೇಳಿದ್ನಲ್ವಾ ಟ್ರಿಪ್ ಅಂತ ಅಂತ ಹೇಳಿದಾಗ ಏನು ಟ್ರಿಪ್ಪು, ಪೂಜಾ ಮತ್ತೆ ಕಿಶನ್ ಇಬ್ರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ, ಆ ವಿಷಯನ ಅವನಿಗೆ ಹೇಳಕ್ಕಾಗಲ್ಲ ಅಂತ ಟ್ರಿಪ್ಪು ಅಂತ ಹೇಳಿದೆ, ನಾನು ಹೋಗ್ತೀನಿ ಅಂತದಾನೆ. ಇಷ್ಟೊತ್ತು ಆಲ್ರೆಡಿ ಅವ್ರು ಯಾವತ್ತೋ ಹೋಗ್ಬೇಕಿತ್ತು, ತುಂಬಾ ಅಡೆತಡೆಗಳಾಗಿದೆ, ಈಗ ಹೇಗೋ ಹೋಗ್ತಿದ್ದಾರೆ ಅಂದ್ರೆ ಅವ್ರ ನಡುವೆ ನಾವು ಹೋಗೋಕ್ಕಾಗತ್ತಾ ಅಂತ ಭಾಗ್ಯ ಕೇಳಿದಾಗ, ಅಯ್ಯೋ ನನಗೆ ಗೊತ್ತೇ ಆಗ್ಲಿಲ್ಲ ಅಂತ ಆದೀಶ್ವರ ಅನ್ಕೋತಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ ಅವನು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾನೆ, ನೀವೇ ಬಂದು ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ಏನಪ್ಪಾ ಇದು ಒಳ್ಳೆತನನೇ ನನಗೆ ಮಿತ್ತಾಗ್ತಿದ್ಯಲ್ಲ, ಏನೋ ಚಿಕ್ಕ ಹುಡುಗ ಕೇಳ್ತಾನೆ ಅಂತ ರಜೆ ಮಾಡಿದ್ರೆ ಇವತ್ತು ನಾನೇ ಸಿಕ್ಬಿದ್ನಲ್ಲ, ಈ ಕಿಶನ್ಗೆ ಏನಾಗಿದೆ, ಪೂಜಾ ಕರ್ಕೊಂಡು ಅಬ್ರಾಡ್ ಹೋಗೋದ್ ಬಿಟ್ಟು ಇದೇ ಲೋಕಲ್ ಯಾಕೆ ಹೋಗ್ತಿದ್ದಾನೆ ಅಂತ ಅನ್ಕೊಂಡಿದ್ದೆ. ಕಿಶನ್ನ ಬಂದು ಮಾತನಾಡಿಸ್ತಾರೆ, ಏನದು ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಹನಿಮೂನ್ಗೆ ಅಂದಾಗ, ಇಲ್ಲೇ ಅಣ್ಣ ಇಲ್ಲೇ ಹೋಗ್ತಾ ಇದೀವಿ, ನಿಜವಾಗ್ಲೂ ಎಷ್ಟೋ ಬಾರಿ ಹೋಗ್ಬೇಕು ಅನ್ಕೊಂಡು ಮೊನ್ನೆ ಕನಿಕ ವಿಷಯ ಹೀಗೆ ಕ್ಯಾನ್ಸಲ್ ಆಗ್ತಿತ್ತು, ಹೀಗೋ ಹೋದ್ರೆ ಸಾಕಲ್ಲಪ್ಪ ಅಂತ ಅನ್ನಿಸ್ಬಿಟ್ಟಿದೆ ನನಗೆ ಅಂತ ಕಿಶನ್ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ, ಪೂಜಾಗೆ ಸರ್ಪ್ರೈಸ್ ಕೊಟ್ಟು ಅಬ್ರಾಡ್ ಗಿಬ್ರಾಡ್ ಕರ್ಕೊಂಡು ಹೋಗೋದಲ್ವಾ ಅಂದಾಗ ಅವಳೇ ಬೇಡ ಅಂತ ಹೇಳಿದ್ಲು, ಇಲ್ಲೇ ಹೋಗೋಣ ಅಂತ ಹೇಳಿದ್ಲು ಅಂದಾಗ ಅವಳೇ ಹೇಳ್ತಾಳೆ, ಹಾಗಂತ ನೀನ್ ಕೇಳುದಾ, ಸರ್ಪ್ರೈಸ್ ಆಗಿ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ ಆದಿ ಅವರು. ಇಲ್ಲ ಇಲ್ಲ ಅಣ್ಣ, ಸರ್ಪ್ರೈಸ್ ಅಂತ ಹೋದ್ರೆ ನಿಜವಾಗ್ಲೂ ಅದು ಇದು ಅಂತ ಆಗ್ಬಿಡತ್ತೆ.
ಹಾಗಾಗಿ ಇಲ್ಲೇ ಎಲ್ಲೋ ಪ್ಲಾನ್ ಫಿಕ್ಸ್ ಮಾಡಿದವಿ ಅಂತ ಹೇಳ್ತಾರೆ. ಹಾಗಿದ್ರೆ ನೀನು ಹೋಗ್ತಿರೋದು ಟ್ರಿಪ್ಗಷ್ಟೇ, ಹನಿಮೂನ್ಗಲ್ಲ ಅಲ್ವಾ ಅಂತ ಹೇಳಿದೆ ಆದೀಶ್ವರ್ ಹೊರಟೆ ಬಿಡ್ತಾರೆ. ಈ ಅಣ್ಣ ಏನೋ ಹೇಳೋಕ್ ಬಂದವನು ಹಂಗೆ ಹೋಗ್ಬಿಟ್ನಲ್ಲ ಅಂತ ಹೇಳಿ ಕಿಶನ್ ಅನ್ಕೋತಾರೆ. ನಂತರ ಅಲ್ಲಿ ಊಟಕ್ಕೆ ಬಾರು ಕಂದ ಅಂತ ಹೇಳಿದ್ರು. ತನ್ಮಯ್ ಊಟಕ್ಕೆ ಬರ್ತಿಲ್ಲ, ಅಷ್ಟರಲ್ಲಿ ಆದೀಶ್ವರ್ ಬರ್ತಾರೆ. ಏನದು ಫ್ರೆಂಡು, ಯಾಕೆ ರೀತಿ ಮಾಡ್ದೆ, ತನ್ಮಯ್ ಏನು ಹೇಳುದು ಅಂತ ಹೇಳ್ತಿದ್ರೆ ನಿಜವಾಗ್ಲೂ ನನಗೆ ಗೊತ್ತಿರ್ಲಿಲ್ಲ. ಹೌದು, ಅವ್ರು ಹೋಗ್ತಿರೋದು ಟ್ರಿಪ್ಗಂತೆ, ಹನಿಮೂನ್ಗಲ್ವಂತೆ, ಅವ್ರು ಇನ್ನೊಮ್ಮೆ ಹೋಗ್ತಾರೆ, ನೀವು ಕೂಡ ಹೊರಡಿ ಅಂತ ಆದೀಶ್ವರಿ ಹೇಳೋದಕ್ಕೆ ಏನ್ ಮಾತಾಡ್ತಿದ್ರ, ಟ್ರಿಪ್ ಆಗ್ಲಿ ಹನಿಮೂನ್ ಆಗ್ಲಿ ಎಲ್ಲ ಒಂದನೇ, ಹೊಸದಾಗಿ ಮದುವೆ ಆಗಿದ್ದಾರೆ, ಆ ರೀತಿ ಎಲ್ಲ ಹೋಗೋಕ್ಕಾಗತ್ತಾ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಬಟ್ ಇಲ್ಲಿ ನನ್ನ ಸೊಸೆ ಹೇಳ್ತಿರೋದು ಕರೆಕ್ಟಾಗೇ ಇದೆ, ನೀನೇ ಕನ್ವಿನ್ಸ್ ಮಾಡಬೇಕು ತನ್ಮಯ್ನ ಅಂತ ಹೇಳಿ ತನ್ಮಯ್ನ ಕರೀತಾರೆ. ತನ್ಮಯ್ ಅಂತೂ ಅಂಕಲ್ ಬಂದ್ರ, ನೀವು ನಮ್ಮ ಅಮ್ಮನ ಕನ್ವಿನ್ಸ್ ಮಾಡಿ, ನನ್ ಕನ್ವಿನ್ಸ್ ಮಾಡೋದು ಬಿಟ್ಟು ಅಂತ ಆದೀಶ್ವರಿ ಹೇಳಿದಾಗ ಇಲ್ಲಿ ಭಾಗ್ಯ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇದೇ ರೀತಿ ಅಮ್ಮ ಯಾವಾಗಲೂ ನೀನು ಹೇಳೋದು, ಬರೀ ಕರ್ಕೊಂಡು ಹೋಗ್ತೀಯಾ ಅಂತ ಆಮೇಲೆ ಪ್ರಾಮಿಸ್ ಮಾಡಿ ಮೋಸ ಮಾಡ್ತೀಯ. ಇದೇ ರೀತಿ ನಾನು ಏನೂ ತೊಂದರೆ ಮಾಡಲ್ಲ, ಕಿಶನ್ನ ಚಿಕ್ಕಪ್ಪ ಹಾಗೆ ಬ ಚಿಕ್ಕಿಗೆ ಇಬ್ರಿಗೂ ಕೂಡ ಸೈಲೆಂಟಾಗಿ ಹೋಗಿ ಸೈಲೆಂಟಾಗಿ ಬರ್ತೀನಿ ಅಷ್ಟೇ, ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕೊನೆಗೂ ಕನ್ವಿನ್ಸ್ ಮಾಡ್ತಾರೆ ತನ್ಮಯ್ನ. ನಂತರ ಆಫೀಸ್ಗೆ ಭಾಗ್ಯ ಬೆಳಗ್ಗೆ ಹೋಗ್ತಿದ್ದಾಗೆ ಶ್ರೇಷ್ಠ ತನ್ನ ಮಗಳು ಬರ್ತಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಅಚ್ಚರಿ ಆಗತ್ತೆ, ನನ್ನ ಮಗಳು ಬರ್ತಿರ್ಬೋದೇನೋ ಅಂತ ಆಚೆ ಹೋದ್ರೆ ಅಮ್ಮ ಅಂತ ಶ್ರೇಷ್ಠನ ಅಪ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಇದರಿಂದ ಭಾಗ್ಯ ನಿಜವಾಗ್ಲೂ ಕುಸ್ತು ಹೋಗಿದ್ದೆ, ಅಲ್ಲೇ ಕೆಳಗಡೆ ದುಪ್ಪನೆ ಬಿದ್ದ್ಬಿಡ್ತಾರೆ. ಬಿಟ್ಟಿರೋ ಆ ಒಂದು ಇದಕ್ಕೆ ಜೊತೆಗೆ ಆಗಿದ್ದಂಥ ಆಘಾತಕ್ಕೆ ಭಾಗ್ಯ ತಲೆಗೆ ಭಾರಿ ಪೆಟ್ಟಾಗತ್ತ. ತಕ್ಷಣ ಭಾಗ್ಯನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ ಆದೀಶ್ವರ್. ಹಾಗಿದ್ರೆ ಭಾಗ್ಯಗೆ ನಿಜಕ್ಕೂ ಸೀರಿಯಸ್ ಇಂಜುರಿ ಆಗಿದ್ಯಾ? ಭಾಗ್ಯನ I C ಯುನಲ್ಲಿ ಅಡ್ಮಿಟ್ ಮಾಡ್ತಾರ? ಭಾಗ್ಯ ಪ್ರಾಣ ಅಪಾಯಕ್ಕೆ ಸಿಕ್ಕಾಕೊಳ್ಳುತ್ತಾ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.